ಚರಣವ ನಂಬಿದೆ ಕರುಣದಿಂದಲಿ ಕಾಯೆ ಮುಚ್ಚೂರ ಪುರವಾಸೆ ವರದೆ ಶ್ರೀದೇವಿ.
ಲೋಕಮಾನ ಒಂದು ನಂಬಿನಕ್ಲೆನ ಬೆರಿಪೂಜಿದ ಸಾಯಿದ ಪುಡ್ಸಾದ ಕೊರ್ಪುನ ಅಪ್ಪಶ್ರೀ ದುರ್ಗಾ ಪರಮೇಶ್ವರಿ ನೆಲೆವುಂತಿನ ಪುಣ್ಯದ ಜಾಗೆ ಒಂದು. ರಕ್ಕಸ ಕುಲತ ಅರುಣಾಸುರನ ಉಪದ್ರ ತಡೆವರ ತೀರಂದ ದೇವತೆಲು ಋಷಿ ಮುನಿಕುಲು ಜಾಬಾಲಿ ಮಹರ್ಷಿಲೆನ ಒಟ್ಟು ಸೇರಿಗೆಡೆ ಇತ್ತೆದ ಮುಚ್ಚೂರು ಆನಿದ ಮಲ್ಲಿಕಾ ವನಟ್ಟೆ ಚಂಡಿಕಾ ಯಾಗ ಮಲ್ಪುನಗ ಹೋಮಕುಂಡದ ನಡುಟು ಅಪ್ಪೆ ಒಲಿದ ರಕ್ಕಸನ ವದೆ ಮಲ್ಪುವ ಪಂದ್ ಅಭಯ ಕೊಡ್ತಿನ ಮುಚ್ಚೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಲ್ಯಡೆ ವರ್ಷದುಚ್ಚಯದ ಗೌಜಿ.
ನಂದಿನಿ ತಟದಲ್ಲಿ ಚಂದದಿ ಮೇರೆಯುವ ಕುಂದದ ಸುಂದರ ಮುಚ್ಚೂರು.
ಫೆಬ್ರವರಿ 12 14 ಮುಟ ನಡಪುನ ಮುಚ್ಚೂರುದ ಜಾತ್ರದ ಲೆಪ್ಪೋಲೆ. 12ನೇ ತಾರೀಕು ದಾನಿ ಮಧ್ಯಾಹ್ನ 12 ಗಂಟೆಗೆ ಬಲಿಪಿದಾಡ್ದ ಕೊಡಿಯೇರುನ ಕ್ರಮ. 15ನೇ ತಾರೀಕು ದಾನಿ ಬೊಲ್ಪು 11 ಗಂಟೆಗೆ ಪಗಿಲ್ದ ತೇರಿದ ಉಚ್ಚಯ. 14ನೇ ತಾರೀಕು ದಾನಿ ರಾತ್ರಿ 2:30 ಗಂಟೆಗೆ ಮಹಾ ತೇರದ ಉಚ್ಚಯ, ಮಹಾರಥೋತ್ಸವ ನಡಪರೆಗುಂಡು. ನೆತ್ತ ಒಟ್ಟಿಗೆ ಅಪ್ಪನ ಸೇವೆ, ಧಾರ್ಮಿಕ ಲೇಸ, ಸಾಂಸ್ಕೃತಿಕ ಲೇಸ ನಡಪರಗುಂಡು. ಊರ ಪರವೂರ ಭಕ್ತರ ಬತ್ತ ಸೇರೊಲ್ನೆ ದೇವಿರಿನ ಗಂಧ ಪುಟ್ಸಾದಗ ಕೈಕೋರೊಲ್ನೆ ಪನ್ಪಿನ ಮೋಕ್ಯದ ಬಿನ್ನಯ್ಯ.
ನಂದಿನಿ ತಟೆಯಲ್ಲಿ ತಂದೆದಿ ಮೆರೆಯುವ ಕುಂದದ ಸುಂದರ ಮುಚ್ಚೂರು. ನಂದಿನಿ ತಟದಲ್ಲಿ ಚಂದದಿ ಮೆರೆಯುವ ಕುಂದದ ಸುಂದರ ಮುಚ್ಚೂರು, ಕುಂದದ ಸುಂದರ ಮುಚ್ಚೂರು.